ಕ್ರಿಕೆಟ್ ಹಬ್ಬ ದಾವಣಗೆರೆಯಲ್ಲಿ ಸತತವಾಗಿ ಐದು ದಿನ ಹದಿನೆಂಟು ವರ್ಷಗಳಿಂದ ಏನು ಮಾಡ್ತಾ ಬರ್ತಾ ಇದ್ದೀವಿ. ಮತ್ತು ನೇಪಾಳ ತಂಡ ಬರ್ತದೆ. ಹಾಗೆ ನಮ್ಮ ನಮ್ಮ ದೇಶದ ಮಹಾರಾಷ್ಟ್ರ, ಕೇರಳ, ಚೆನ್ನೈ, ಬೆಂಗಳೂರು, ಮೈಸೂರು, ಮಂಗಳೂರು, ಉಡುಪಿ, ತುಮಕೂರು, ಶಿವಮೊಗ್ಗ, ಹುಬ್ಬಳ್ಳಿ ಸೇರಿದಂತೆ ಒಟ್ಟು ಐವತ್ತಾರು ತಂಡಗಳು ಭಾಗವಹಿಸ್ತವೆ. ಒಂಬೈನೂರ ಆಟಗಾರರು ಭಾಗವಹಿಸ್ತವೆ. ಅವರಿಗೆಲ್ಲ ಟೀ ಶರ್ಟು, ಊಟ, ತಿಂಡಿ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಪ್ರಥಮ ಸ್ಥಾನ ಐದು ಲಕ್ಷದ ಐವತ್ತೈದು ಸಾವಿರ, ಐವತ್ತೈದು ಸಾವಿರದ ಐನೂರ ಐವತ್ತೈದು. ಎರಡನೇ ಶಾಮನೂರು ಡೈಮಂಡ್ ಕಪ್ ಮೂರು ಲಕ್ಷದ ಮೂವತ್ತು ಐವತ್ತೈದು ಸಾವಿರದ ಐನೂರ ಐವತ್ತೈದು. ಶಿವಗಂಗಾ ಕಪ್ ಒಂದು ಲಕ್ಷದ ಐವತ್ತೈದು ಸಾವಿರದ ಐವತ್ತೈದು. ಆಕರ್ಷಕ ಟ್ರೋಫಿ ಕೊಡ್ತೀವಿ. ಎಲ್ಲ ಪಂದ್ಯಗಳನ್ನು ಕೂಡ ಯೂಟ್ಯೂಬ್ನಲ್ಲಿ ಕೂಡ ಅದು ನೇರವಾಗಿ ಪ್ರಸಾರ ಇರುತ್ತೆ. ಈ ಟೂರ್ನಮೆಂಟ್ ಒಟ್ಟು ನಲವತ್ತು ಲಕ್ಷ ಖರ್ಚಾಗುತ್ತೆ. ಇವತ್ತು ದಾವಣಗೆರೆ ಕ್ರೀಡಾಪಟುಗಳು ಬರಲಿ ಅಂತೇಳಿ ಹದಿನೆಂಟನೇ ಬಾರಿಗೆ ಈ ಒಂದು ಟೂರ್ನಮೆಂಟ್ ಅನ್ನ ಮಾಡಲಾಗಿದೆ. ದಾವಣಗೆರೆ ಕ್ರೀಡಾಪಟುಗಳು ಉಪಯೋಗಿಸ್ಕೊಂಡು, ಯಾಕೆಂದ್ರೆ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ಗಳು ಅಂದ್ರೆ ಭಾರಿ ಇಂಟ್ರೆಸ್ಟಿಂಗ್ ನಡೀತವೆ ಎಲ್ಲ ಕಡೆ ರಾಜ್ಯದಲ್ಲಿ. ಹುಡುಗರುಗಳು ಹೋಗ್ಲಿ, ಕ್ರೀಡಾಪಟುಗಳು ದಾವಣಗೆರೆ ಎಕ್ಸ್ಪೋಸ್ ಆಗಲಿ ಅಂತ ಕೂಡ ಮಾಡ್ತಾ ಇದೀವಿ. ಇದನ್ನ ತಾವೆಲ್ಲ ಪ್ರಚಾರ ಪಡಿಸಿ ನಾಳೆ ಮಧ್ಯಾಹ್ನ ಮೂರುವರೆಗೆ ಮೇಡಮ್ ಅವರಿಗೆ ಪ್ರಭಾ ಮಲ್ಲಿಕಾರ್ಜುನ ಅವ್ರ ಸಂಸದರು ಉದ್ಘಾಟನೆ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಬರ್ಬೇಕು ಅಂತ ಹೇಳಿ ಕೇಳ್ಕೊಂಡ್.
ಆರು ಗಂಟೆ ಅಂತ ಇದೆ, ದಯವಿಟ್ಟು ಮೂರುವರೆ.